ಇಂದೇ ರಿಲೀಸ್ ಆಗುತ್ತಾ ಬಿಜೆಪಿಯ 2ನೇ ಲಿಸ್ಟ್? ಕರ್ನಾಟಕದ ಬಿಜೆಪಿ ಅಭ್ಯರ್ಥಿಗಳ ಘೋಷಣೆ ಸಾಧ್ಯತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಎರಡು ಹಂತಗಳಲ್ಲಿ ಇನ್ನು ಅಭ್ಯರ್ಥಿಯ ಘೋಷಣೆಗೆ ಚಿಂತನೆಯನ್ನ ನಡೆಸಲಾಗಿದೆ. ಇವತ್ತು ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಿಇಸಿ ಮೀಟಿಂಗ್ ಇದೆ. ಈಗಾಗಲೇ ಫೈನಲ್ ಲಿಸ್ಟ್ ಅನ್ನ ಕೂಡ ರೆಡಿ ಮಾಡಿದ್ದಾರೆ ವರಿಷ್ಠರು. Amit Shah, JP Nadda, BL Santosh, BSY Vijayendra, Basavaraj Bommai ಅವರು, ಆರ್ ಅಶೋಕ್, ಕೋಟಾ ಶ್ರೀನಿವಾಸ್ ಪೂಜಾರಿ ಜೊತೆಯಲ್ಲಿ ಒಂದು ಸುತ್ತಿನ ಮಾತುಕತೆಯನ್ನ ಕೂಡ ನಡೆಸಲಾಗಿದೆ. ಒಂದೊಂದು ಹೆಸರನ್ನ ಕೂಡ ಈಗಾಗಲೇ ಫೈನಲ್ ಮಾಡಿದ್ದಾರೆ. ಎರಡು ಎರಡು ಹೆಸರಿತ್ತು, ಅದರಲ್ಲಿ ಒಂದೊಂದು ಹೆಸರನ್ನ ಈಗಾಗಲೇ ಫೈನಲ್ ಮಾಡ್ಕೊಂಡಿದ್ದಾರೆ. ಒಂದಿಷ್ಟು ಲಿಸ್ಟ್ ಅನ್ನ ಕೂಡ ಈಗಾಗಲೇ ಮಾಡ್ಕೊಳ್ಳಾಗಿರುವಂತದ್ದು. ಎಸ್, ಇನ್ನು ಪ್ರಧಾನಿ ಮೋದಿ ಅವರ ಸಮ್ಮುಖದಲ್ಲಿ ಪಟ್ಟಿಯನ್ನ ಇಟ್ಟು ಇವತ್ತು ಮತ್ತೊಂದು ಸಭೆಯನ್ನ ನಡೆಸಲಾಗುತ್ತೆ. ಎಲ್ಲಾ ಹೆಸರಿಗೆ ಓಕೆ ಅಂದ್ರೆ ಶಿವರಾತ್ರಿ ದಿನವೇ 2ನೇ ಲಿಸ್ಟ್ ಔಟ್ ಆಗತ್ತೆ. ಮಾಜಿ ಸಿಎಂ HD Kumaraswamy ಅವರ ಜೊತೆಯಲ್ಲೂ ಕೂಡ ಚರ್ಚೆಯನ್ನ ನಡೆಸಿ ಲಿಸ್ಟ್ ಅನ್ನ ಬಿಡುಗಡೆ ಮಾಡಲಾಗುತ್ತೆ. ಇನ್ನು ಜೆಡಿಎಸ್ಗೆ 4 ಕ್ಷೇತ್ರ ಬಿಟ್ಕೊಡ್ಬೇಕು ಅಂತ ಹೇಳಿ ಈಗಾಗಲೇ ನಿರ್ಧಾರ ಕೂಡ ಆಗಿರುವಂತದ್ದು. ಅದರಂತೆ ಇವತ್ತು ಕುಮಾರಸ್ವಾಮಿ ಅವರ ಜೊತೆಯಲ್ಲೂ ಕೂಡ ಚರ್ಚೆಯನ್ನ ನಡೆಸಿ ಆನಂತರವಾಗಿ ಲಿಸ್ಟ್ ಅನ್ನ ಕೂಡ ಬಿಡುಗಡೆ ಮಾಡಲಾಗುತ್ತೆ.